ತಮಗೆ ಈಗ ನೋಡಿದ ಹಾಗೆ ಕನ್ನಡ ಪರ ಸಂಘಟನೆಯಿಂದ ಸಾಕಷ್ಟು ಜನ ಇವತ್ತು ನಮ್ಮ ಆಫೀಸಿಗೆ ಬಂದಿದ್ದರು. ಅವ್ರದ್ದು ಸಾಕಷ್ಟು ಕನ್ನಡ ಪರವಾದಂತಹ ಕೆಲವೊಂದು ಕಳಕಳಿಯಿಂದ ಅವರು ಮನವಿಯನ್ನು ಸಹಿತ ಮಾಡಿದ್ದಾರೆ. ಶಿವಮೊಗ್ಗ ಜಿಲ್ಲೆ ಮತ್ತು ಎಸ್ಪೆಷಲಿ ನಮ್ಮ ಶಿವಮೊಗ್ಗ ನಗರ ಭಾಗದಲ್ಲಿ ಕೆಲವೊಂದು ಅಂಗಡಿಗಳು ಇನ್ನೂ ಸಹಿತ ಕನ್ನಡದಲ್ಲಿ ಬೋರ್ಡ್ಗಳನ್ನು ಹಾಕ್ತಾ ಇಲ್ಲ. ಅಂಥ ಅಂಗಡಿಯವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತ ಸಹಿತ ಅವರು ಆಗ್ರಹಿಸಿದ್ದಾರೆ. ಅದನ್ನು ನಾನು ಕಾರ್ಪೊರೇಷನ್ ಆಯಿತು ಮತ್ತು ಇದರ ಅಧಿಕಾರಿಗಳಿಗೂ ಸೂಕ್ತ ನಿರ್ದೇಶನ ಈಗಾಗಲೇ ಕೊಟ್ಟಿರ್ತೀವಿ. ಈ ಥರ ಯಾವುದೇ ಕನ್ನಡ ಬಿಟ್ಟು ಬೇರೆ ಭಾಷೆ ಅಷ್ಟೇ ಬೋರ್ಡ್ ಹಾಕ್ಕೊಳ್ಳೋದು ನಮ್ಮ ಕಾಯ್ದೆಯಲ್ಲಿ ಅವಕಾಶ ಇಲ್ಲ. ಗೌರ್ಮೆಂಟ್ ಆದೇಶದ ಪ್ರಕಾರ ನಾವು ಕನ್ನಡವನ್ನು ಪ್ರಾಮಿನೆಂಟಾಗಿ ಅಲ್ಲಿ ಬೋರ್ಡಲ್ಲಿ ಹಾಕಬೇಕು ಅನ್ನೋದಿದೆ. ಅದನ್ನು ಯಾರು ಫಾಲೋ ಮಾಡ್ತಾ ಇಲ್ಲ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿದ್ದೀವಿ. ಅವರು ಸಹಿತ ಇನ್ನು ಮುಂದೆ ಆ ಥರದ್ದು ಯಾವುದೇ ಆದ ಗಮನಕ್ಕೆ ಬಂದರೆ ಖಂಡಿತ ಅದನ್ನ ಆ್ಯಕ್ಷನ್ ತೊಗೊಳ್ತೀವಿ ಅಂತ ಸಹಿತ ನಾವು ಅದನ್ನು ಅಶ್ಯೂರ್ ಮಾಡಿದ್ದೀವಿ. ಇದೇ ರೀತಿ ಅವರು ಇನ್ನೂ 2-3 ವಿಚಾರಗಳನ್ನು ಕನ್ನಡ ಪರವಾಗಿ ಮಾತಾಡಿದ್ದಾರೆ. ಈ ಹೋರ್ಡಿಂಗ್ಸು, ಫ್ಲೆಕ್ಸ್ಗಳ ವಿಚಾರನೂ ಸಹಿತ ಅವರು ಮಾತಾಡಿದ್ದಾರೆ. ಬೇರೆ ಬೇರೆ ಡೆಲಿವರಿ ಸರ್ವಿಸಸ್ಸಲ್ಲೂ ಬಗ್ಗೆ ಅವರು ವಿಚಾರನ ತಿಳಿಸಿದ್ದಾರೆ. ಅದಕ್ಕೂ ಸಹಿತ ನಾವು ಸೂಕ್ತವಾಗಿ ಸ್ಪಂದನೆಯನ್ನು ನೀಡ್ತೀವಿ ಅಂತ ಹೇಳಿ ನಾವು ಅವರಿಗೆ ಭರವಸೆ ನೀಡಿದ್ವಿ.
ಸರ್, ರಾಜ್ಯೋತ್ಸವಕ್ಕೆ ವಿಶೇಷವಾಗಿ ಅಲಂಕಾರದ ಬಗ್ಗೆ ಹೇಳಿದ್ರು ಸರ್, ಅದ್ರ ಬಗ್ಗೆ ಸರ್.
ಎಲ್ಲ ಖಂಡಿತ ಅದನ್ನು ಸಹಿತ ನಾವು ಬೇರೆ ಬೇರೆ ಇಲಾಖೆಯಿಂದನೂ ಒಂದು ಸ್ವಲ್ಪ ಜವಾಬ್ದಾರಿ ತೆಗೆದುಕೊಂಡು ಪ್ರಮುಖವಾದ ಸರ್ಕಲ್ಸ್ಗಳಲ್ಲಿ ಮತ್ತು ಬೇರೆ ಬೇರೆ ಆಫೀಸಸ್ಗಳಲ್ಲಿ ಮತ್ತು ಮೇಜರ್ ಕಮರ್ಷಿಯಲ್ ಪ್ಲೇಸಸ್ಸಲ್ಲಿ ನಾವು ದೀಪಾಲಂಕಾರವನ್ನು ಮಾಡಿಕೊಳ್ಳಿಕ್ಕೆ ಈಗಾಗಲೇ ನಾವು ಅದನ್ನು ಪ್ಲ್ಯಾನ್ ಸಹಿತ ಮಾಡಿದ್ದೀವಿ. ಅದರ ಪ್ರಕಾರ ಅವರ ಆಶಯದಂತೆ ನಾವು ದೀಪಾಲಂಕಾರವನ್ನು ಮಾಡ್ತೀವಿ ಅಂತ ನಾನು ಅವ್ರಿಗೆ ಹೇಳಿದ್ದೇನೆ.
ಹೋರಾಟದ ನೆಲ ಮಲೆನಾಡು ನಗರಿ ಶಿವಮೊಗ್ಗ. ಇಲ್ಲಿ ಕನ್ನಡ ಪರ ಹೋರಾಟಗಾರರು ದಿನನಿತ್ಯ ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡಕ್ಕಾಗಿ. ಇದೇ ವಿಚಾರವಾಗಿ ಇವತ್ತು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಕನ್ನಡ ಪರ ಹೋರಾಟಕ್ಕೆ ಸಾಕಷ್ಟು ವಿಚಾರಗಳಲ್ಲಿ ಮನವಿಯನ್ನು ಕೊಟ್ಟು ಒಂದಷ್ಟು ವಿಚಾರಗಳನ್ನು ಶಿವಮೊಗ್ಗ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿದ್ದಾರೆ. ಏನೆಲ್ಲ ವಿಚಾರವನ್ನು ಅವರು ಚರ್ಚಿಸಿದ್ದಾರೆ, ಜಿಲ್ಲಾಧಿಕಾರಿಗಳು ಯಾವ ರೀತಿಯ ಭರವಸೆಯನ್ನು ಅವರಿಗೆ ಕೊಟ್ಟಿದ್ದಾರೆ ಅನ್ನೋದನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣಂತೆ. ನಮಸ್ತೆ ಸರ್, ಈಗ ಏನು ತಾವು ಯಾವ ಕಾರಣಕ್ಕೋಸ್ಕರ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡಿದ್ರಿ? ಜಿಲ್ಲಾಧಿಕಾರಿಗಳಿಂದ ಯಾವ ಥರದ ಉತ್ತರ ನಿಮಗೆ ಸಿಕ್ತು?
ಇವತ್ತು ನಾವು ಮುಖ್ಯವಾಗಿ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿದ್ದು ಈಗ ಒಂದು 4-5 ದಿನದ ಹಿಂದೆ ಜಿಲ್ಲಾಧಿಕಾರಿಗಳು ಕನ್ನಡ ರಾಜ್ಯೋತ್ಸವದ ಪೂರ್ವಭಾವಿ ಸಭೆ ಮಾಡಿದರು. ಸಭೆ ಮಾಡಿರೋ ವಿಚಾರದಲ್ಲಿ ಅವರು ಕನ್ನಡ ಪರ ಹೋರಾಟಗಾರರನ್ನ ಯಾರನ್ನೂ ಗಣನೆಗೆ ತಗೊಂಡಿರಲಿಲ್ಲ. ಅವರನ್ನು ಮನಸ್ಸಿಗೆ ಬಂದವರನ್ನು ಕರೆದು ಒಂದು ಮೀಟಿಂಗ್ ಮಾಡಿದರು. ಆ ವಿಚಾರವಾಗಿ ನಾವು ಅವರಿಗೆ ಮನವರಿಕೆ ಮಾಡಿದ್ವಿ, ಕನ್ನಡ ಪರ ಹೋರಾಟಗಾರರನ್ನ ಕನ್ನಡ ರಾಜ್ಯೋತ್ಸವ ಪೂರ್ವಭಾವಿ ಸಭೆಗೆ ಎಲ್ಲರನ್ನೂ ಆಹ್ವಾನ ಮಾಡಬೇಕು ಅಂತ. ಯಾಕಂದರೆ ತುಂಬ ಕನ್ನಡ ಪರ ಸಂಘಟನೆಗಳಿದೆ ಶಿವಮೊಗ್ಗದಲ್ಲಿ, ಎಲ್ಲರಿಗೂ ಗೊತ್ತಾಗಲಿ. ಯಾಕಂದರೆ ಎಲ್ಲರ ಹತ್ರ ಕೆಲವು ಮಾಹಿತಿಗಳಿರುತ್ತೆ, ಅವರು ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ಬರುತ್ತೆ, ಅದನ್ನು ಸಾಲ್ವ್ ಮಾಡೋಂಥ ಕೆಲಸ ಜಿಲ್ಲಾಡಳಿತ ಮಾಡ್ಬೋದು ಅನ್ನೋ ಉದ್ದೇಶಕ್ಕೆ ಪೂರ್ವಭಾವಿ ಸಭೆಗೆ ಎಲ್ಲ ಕನ್ನಡ ಪರ ಹೋರಾಟಗಾರರನ್ನು ಕರೀಬೇಕು ಅಂತ ಹೇಳಿದ್ದೇನೆ. ಮುಖ್ಯವಾಗಿ ಒಂದು ಮನವಿ ಇಟ್ಕೊಂಡು ಇವತ್ತು ನಾವು ಭೇಟಿ ಮಾಡಿದ್ವಿ.
ಜಿಲ್ಲಾಧಿಕಾರಿಗಳಿಂದ ಯಾವ ರೀತಿಯ ಪ್ರತಿಕ್ರಿಯೆ ಕೊಟ್ಟರು? ಮತ್ತು ಇದೆಷ್ಟೇ ವಿಚಾರ ಅಲ್ಲದೆ ನಾನಾ ವಿಚಾರಗಳನ್ನು ಹೇಳಿದ್ರಿ. ಅಂದರೆ ಏನು ಕನ್ನಡ ರಾಜ್ಯೋತ್ಸವ ತೀರಾ ಹತ್ತಿರ ಇದೆ, ಈ ಸಂದರ್ಭದಲ್ಲಿ ಬೇರೆ ಇತರೆ ಕಾರ್ಯಕ್ರಮಗಳಂತೆ ವೈಭವವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಬೇಕು, ಬ್ಯಾನರ್ ಬಂಟಿಂಗ್ಗಳನ್ನು ಜಿಲ್ಲೆಯ ಹಲವೆಡೆಗೆ ಹಾಕಬೇಕು ಅಂತ ಬಿಟ್ಟು ತಾವು ಬೇಡಿಕೆಯನ್ನು ಇಟ್ರಿ. ಇದಕ್ಕೆ ಯಾವ ಥರದ ಉತ್ತರ ಜಿಲ್ಲಾಧಿಕಾರಿಗಳಿಂದ ಬಂದಿದೆ?
ಫಸ್ಟು ನಾವು ಹೇಳಿದ್ದು ಕನ್ನಡ ಬೋರ್ಡ್ ವಿಚಾರದಲ್ಲಿ ಮಾತಾಡಿದ್ವಿ. ಕನ್ನಡ ಬೋರ್ಡ್ಗಳು ಎಲ್ಲೂ ಏನಿದೆ, ಮಹಾನಗರ ಪಾಲಿಕೆ ಆದೇಶ ಏನು ಮಾಡಿದ್ದಾರೆ, ಒಂದು ಅಂಗಡಿಗಳಿಗೆ ಲೈಸೆನ್ಸ್ ಕೊಡಬೇಕಾದ್ರೆ 60% ಕನ್ನಡ, 40% ಅನ್ಯ ಭಾಷೆಗಳಲ್ಲಿ ಬೋರ್ಡ್ ಇರಬೇಕು ಅಂತ ಏನು ಆದೇಶ ಇದ್ರೂ ಎಲ್ಲ ಅಂಗಡಿಗಳ ಮಾಲೀಕರು ಏನಿದ್ದಾರೆ ಅದನ್ನು ಮಹಾನಗರ ಪಾಲಿಕೆಯ ಏನು ಆದೇಶ ಇದೆ ಅದನ್ನು ಗಾಳಿಗೆ ತೂರಿ ಮನ್ಸಿಗೆ ಬಂದಿರ್ತಾರೆ ಬೋರ್ಡ್ಗಳು ಹಾಕೊಂಡಿದ್ದಾರೆ. ಈ ವಿಚಾರವಾಗಿ ಪ್ರಮುಖವಾಗಿ ಚರ್ಚೆ ಮಾಡಿದ್ವಿ. ನೆಕ್ಸ್ಟು ವಿಚಾರ ಏನಂತ ಹೇಳಿದ್ರೆ, ಮಾಧ್ಯಮ ಈಗೇನು ಕನ್ನಡ ರಾಜ್ಯೋತ್ಸವ ಬರ್ತಾಯಿದೆ, ಇನ್ನೊಂದು 10 ದಿನದಲ್ಲಿ ಕನ್ನಡ ರಾಜ್ಯೋತ್ಸವ ಇದೆ. ಕನ್ನಡ ರಾಜ್ಯೋತ್ಸವದಲ್ಲಿ ಏನಿದೆ, ವೈಭವೀಕರಣವಾಗಿ ಎಲ್ಲ ಕಡೆ ಇವಾಗೆಲ್ಲ ಬೇರೆ ದಸರಾ ಆಗಿರ್ಬೋದು, ಮತ್ತೊಂದು ದೀಪಾವಳಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಕಾರ್ಯಕ್ರಮಗಳು ನೋಡಿ, ನವಂಬರ್ ಆಗಸ್ಟು 15 ಆಗಿರ್ಬೋದು, ಆಮೇಲೆ ಜನವರಿ 26 ಆಗಿರ್ಬೋದು, ಇಂಥ ದಿನದಲ್ಲಿ ಏನಿದೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಪ್ರತಿಯೊಂದೂ ಲೈಟಿಂಗು, ವಿದ್ಯುತ್ ದೀಪ ಅಲಂಕಾರ ಮಾಡಿರ್ತಾರೆ. ಈ ಕನ್ನಡ ರಾಜ್ಯೋತ್ಸವ ನಾಡಹಬ್ಬ ಆಗಿರೋದ್ರಿಂದ ಇಲ್ಲೂ ಅಲ್ಲೇನೇನು ವ್ಯವಸ್ಥೆ ಮಾಡ್ತೀರಾ, ಬಂಟಿಂಗ್ಸ್ ಆಗಿರ್ಬೋದು, ಬ್ಯಾನರ್ಗಳಾಗಿರ್ಬೋದು, ಲೈಟಿಂಗ್ಸ್ ಆಗಿರ್ಬೋದು ಅನ್ನೋದನ್ನು ಒಂದು ಬೇಡಿಕೆ ಇಟ್ವಿ ನಮ್ಮ ಸಂಘಟನೆ ವತಿಯಿಂದ. ಅದಕ್ಕೆ ಜಿಲ್ಲಾ ಆಡಳಿತ ಸೂಕ್ತವಾಗಿ ಸ್ಪಂದಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆಮೇಲೆ ಬೋರ್ಡ್ ವಿಚಾರದಲ್ಲೂ ನಾವು ನಮ್ಮ ಗಮನಕ್ಕೆ ಬಂದರೆ ನೀವು ಏನಿದೆ ಅದನ್ನು ನಮ್ಮ ಗಮನಕ್ಕೆ ತೊಗೊಂಬರ್ರಿ, ನಾವು ಒಂದು ಸೂಕ್ತವಾದ ಕ್ರಮ ತೊಗೊತೀವಿ, ಯಾರು ಅಳವಡಿಸಲ್ಲ ಅವ್ರ ಮೇಲೆ ನಾವು ನೋಟಿಸ್ ಕೊಟ್ಟು ಕೇಸ್ ಮಾಡೋಂಥ ಕೆಲಸ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ.
ಧನ್ಯವಾದಗಳು ಕಿರಣ್ ಅವರೇ. ಒಟ್ಟಾರೆ ವೀಕ್ಷಕರೇ, ಕನ್ನಡ ಪರ ಹೋರಾಟಗಾರರು ದಿನನಿತ್ಯ ಒಂದಲ್ಲ ಒಂದು ಬೇಡಿಕೆಗಳನ್ನು, ಒಂದಲ್ಲ ಒಂದು ಸಮಸ್ಯೆಗಳನ್ನು ತಗೊಂಡು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬರ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ಕೂಡ ಜಿಲ್ಲಾಡಳಿತ ಸ್ಪಂದಿಸ್ತಾ ಇದೆ. ಇವತ್ತು ಇವರು ಇಟ್ಟಂಥ ಸಾಕಷ್ಟು ಬೇಡಿಕೆಗಳ ಬಗ್ಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕನ್ನಡ ಪರ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕಿರಣ್ ಅವರು ಹೇಳ್ಯಾರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ನಾನು DP Arvind, F7 News, Shivamogga.